ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ರಾಮನಗರ ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಸಾತನೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತು ಸಾತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 20 ವರ್ಷದಿಂದ ಸೇವೆಯನ್ನು ಸಲ್ಲಿಸಿ ಒಂದು ಬಾರಿ ಅಧ್ಯಕ್ಷರಾಗಿ, 3 ಬಾರಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಮಾಡಿದ್ದಾರೆ. ಈಗ ಈ ಒಂದು ಸಾತನೂರು ಒಂದು ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು ಸರಿಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತಲೇ ಬಂದಿರುವಂತಹ ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶಿವಲಿಂಗಯ್ಯ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಶಿವಲಿಂಗಯ್ಯ ಸರ್, ರಾಜಕೀಯ ವಿಚಾರ ಮತ್ತು ಅಭಿವೃದ್ಧಿ ವಿಚಾರಗಳು ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ರಾಜಕೀಯ ಪ್ರವೇಶ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ರಾಜಕೀಯ ವ್ಯವಸ್ಥೆಗೆ ಬಂದ್ರಿ, ಆ ಸಂದರ್ಭದಲ್ಲಿ ನಿಮಗೆ ಯಾರು ಪ್ರೋತ್ಸಾಹವನ್ನು ಕೊಟ್ಟರು ಅನ್ನಕ್ಕಂಥದ್ದು ವಿಚಾರ ತಿಳಿಸಿ ಸರ್.
ಅದೇ ನಾನು 2004ರಿಂದ ನಾನು ಡೈರಿಲಿ ಅಧ್ಯಕ್ಷನಾಗಿದ್ದೆ.
ಹ್ಮ್ ಹ್ಮ್
ತದನಂತರ 4 ವರ್ಷ ನಾನು ಡೈರಿಯಲ್ಲಿ ಸದಸ್ಯನಾಗಿದ್ದೆ.
ಹ್ಮ್
ಈ 4 ವರ್ಷದಲ್ಲಿ ನಮ್ಮ ಗ್ರಾಮಸ್ಥರು, ಮುಖ್ಯವಾಗಿ ನಮ್ಮ ಗಿರಿಯಪ್ಪ ಸರ್ ಅಂತ ಇದ್ದಾರೆ, ಅವರೆಲ್ಲ ಸೇರಿ ಈ ಸಲ ಬಾರೋ ಚುನಾವಣೆ ನಿಂತುಕೊಳ್ಳೋ ಪಂಚಾಯತಿಲಿ ನಮ್ಮ ಮುಷ್ಟಲ್ಲಿ ಕೆಲವರು ನಿಂತಿದ್ರು, ಅಂತಲಪ್ಪ ಮಗ ಅಣ್ಣ ಎಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಿಂತ್ಕೊಳ್ಳೋ ಅಂತ ನನ್ನ ನಿಲ್ಲಿಸ್ಕೊಂಡು ನನ್ನೂರಿನಲ್ಲಿ ಅತ್ಯಧಿಕ, ಯಾಕೆಂದ್ರೆ 3 ಸೀಟ್ ಇದ್ದಿದ್ದಕ್ಕೆ 9 ಜನ ಕನ್ಸಲ್ಟ್ ಮಾಡಿದರು.
ಹ್ಮ್.
ಅದರಲ್ಲಿ ಭಾರಿ ಕಷ್ಟ ಬಿದ್ದು ನಮ್ಮ ಜನ ಓಟ್ ಹಾಕಿದ್ದಾರೆ.
ಈಗ ಕುಟುಂಬದಲ್ಲೂ ಕೂಡ ಸದಸ್ಯರು ಇದ್ರಿ ಅಂದ್ರೆ ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್, ಯಾರ್ಯಾರಿದ್ರು ಏನು ಅನ್ನೋ.
ಹೌದು, ನಮ್ಮ ಸ್ಟಾರ್ಟಿಂಗು CR ರಂಗೇಗೌಡರು ಅಂದ್ರೆ ನಮ್ಮ ಅತ್ತೆ ಮಗ, ನಮ್ಮ ಅಪ್ಪನ ಅಕ್ಕನ ಮಗ Magadi MLA ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಮ್ಮ ದೊಡ್ಡಪ್ಪ, ನಮ್ಮಣ್ಣ ಅವರೆಲ್ಲ ಇದ್ದರು.
ಹ್ಮ್ ಹ್ಮ್
ಅದರಲ್ಲಿ ನಾವ್ಯಾರು ಹೋಗಿರಲಿಲ್ಲ.
ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಬಾರೋ ಅಂತ ನನ್ನ ಸೇರಿಸ್ಕೊಂಡು ನಮ್ಮ ಗ್ರಾಮದಿಂದ ನನ್ನನ್ನು ಚುನಾವಣೆ ನಿಲ್ಲಿಸಿ ಗೆಲ್ಲಿಸಿದರು.
ನಿಮ್ಮ ಚುನಾವಣೆಗಳು ವೈಯಕ್ತಿಕವಾಗಿ ಎಷ್ಟು ಎದುರಿಸಿದ್ರೆ? ಇದು ಫಸ್ಟ್ ಚುನಾವಣೆನ?
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇದೆ ನಮ್ಮ ಫಸ್ಟ್ ಟರ್ಮ್.
ಹ್ಮ್ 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 ಹ್ಮ್. ಎಷ್ಟು ಲೀಡಿಂಗ್ ಬಂತು ಈ ಬಾರಿ ನಿಮಗೆ?
ನಮ್ಮದು 100 ಚಿಲ್ಲರೆ, ನಾವು 150 ಚಿಲ್ಲರೆ ಇದೆ ಜಾಸ್ತಿ. 3 ಸೀಟ್ಗೆ ನಾವು 9 ಜನ ಸ್ಪರ್ಧೆ ಮಾಡಿದ್ವಿ.
ಜಾಸ್ತಿ. ಹ್ಮ್ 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 ಹ್ಮ್
ಅದರಲ್ಲಿ ನಮ್ಮ ಸೀರಿಯಲ್ ಪ್ರಕಾರ ಹೋದರೆ ನನ್ನ ಹೆಸರು ಅದೇ ಶಿವಲಿಂಗ ಡೌನ್ ಹೋಗ್ತದೆ.
ಹ್ಮ್ ಹ್ಮ್.
ಅದರಲ್ಲೂ ಹಳ್ಳಿ ಗಾಡಿನ ಜನರಲ್ಲಿ ಒಟ್ಟಕಷ್ಟು ಅವ್ರಿಗೆ ಅನುಭವ ಇರಬೇಕಲ್ವ, ಮೇಲಿಂದ ಯಾಕೆ ಬಂದಾಗ ಲಾಸ್ಟ್ ಆಗ್ತೋ ಇಲ್ವೋ ಅಂತ ಅನ್ಸೋದು ಅದು ಇತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಹಳ್ಳಿ ಗಾಡಿನಲ್ಲೂ ಜನ ಬುದ್ಧಿವಂತರಿದ್ದಾರೆ ಅನ್ನೋಕ್ಕೆ ನನ್ನ ಚುನಾವಣೆಯೇ ನನಗೆ ಸಾಕ್ಷಿ.
ಹ್ಮ್ ಹಾ ಹಾ. ನಿಮ್ಮನ್ನು ಗುರುತಿಸಿ, ನಿಮ್ಮ ಒಂದು ಸೇವೆಯನ್ನು ಗುರುತಿಸಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ ಸರ್.
ಹಾಗೆ
ತಾವು ಈಗ ಹಾಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸರ್. ತಾವು ಈಗ ರೀಸೆಂಟ್ ಅಲ್ಲಿ ಆಗಿದ್ದೀರಾ, ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಒಂದು 3.5 ವರ್ಷಗಳಿಂದ ಸರ್.
ಹೌದು.
ಈಗ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಕೊಟ್ರಿ ಆದ್ಯತೆ? ಯಾಕಂದ್ರೆ ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ ಸರ್.
ಮೂಲಭೂತ ಸೌಕರ್ಯ ಅಂದರೆ ಪಂಚಾಯಿತಿಲಿ ನೀರು, ನೈರ್ಮಲ್ಯ, ನೀರು, ವಿದ್ಯುತ್ ದೀಪ ಮುಖ್ಯವಾಗಿ ನಮ್ಮ ಜನಕ್ಕೆ ಕೊಡಬೇಕಾದ್ದು.
ಹ್ಮ್ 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 ಹ್ಮ್
ಮಾಮೂಲಿ ನರೇಗಾ ಕೆಲಸ ಇದ್ದೇ ಇದ್ದೇ ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗಿದ್ದೀವಿ.
ಹ್ಮ್.
ಅದು ಬಿಟ್ಟರೆ ಮೇಲೆ ಮೂರು ಮುಖ್ಯವಾಗಿ ಕೊಡಲೇಬೇಕು, ನಾವು ಕೊಟ್ಟಿದ್ದೀವಿ ಎಲ್ಲ ಪಂಚಾಯಿತಿಲಿ.
ಈಗ ಬೀದಿ ದೀಪಗಳ ವ್ಯವಸ್ಥೆ ಮೊದಲು ಹೇಗಿತ್ತು? ನೀವು ಆಯ್ಕೆ ಆದ್ಮೇಲೆ ಅದಕ್ಕೆ ಯಾವ ರೀತಿ ಒತ್ತು ಕೊಟ್ರಿ?
ಇಲ್ಲ, ಸ್ವಲ್ಪ ನಾವು ವ್ಯಾಟ್ಗಳ ಚೇಂಜ್ ಮಾಡಿಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಗೆಲ್ಲ ಸಣ್ಣ ಸಣ್ಣ ಬಲ್ಪ್ ಹಾಕೋರು. ಈಗ ನಾವು ಒಂದೊಂದು ಊರಿಗೆ 14 ಬಲ್ಪ್ಗಳನ್ನ ದೊಡ್ಡ ದೊಡ್ಡ ಬಲ್ಪ್ ಹಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಗ್ರಾಮ ವೈಸ್ ಹಂಚ್ಕೊಂಡು ಎಲ್ಲ ಮೆಂಬರು ಸೇರಿ ಹಾಕಿದ್ದೀವಿ. ನೆಕ್ಸ್ಟು ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಹಾಕೋಣ ಅಂತ ಇದ್ದೀವಿ.
ಹ್ಮ್. ಸರ್, ಮತ್ತೆ ಹೈ ಮಾಸ್ಕ್ಗಳು ಎಲ್ಲ ಒಂದು ಊರಲ್ಲಿ ಸರ್ಕಲ್ಗಳಲ್ಲಿ ಹಾಕಿಸುವಂತ ಕಾರ್ಯಕ್ರಮ ನಡೀತಾ ಇದೆ.
ಅದು ಪಂಚಾಯಿತಿ ಮಟ್ಟದಲ್ಲಿ ನಾವು ಐಮರ್ಸ್ ರೇಟ್ ಹಾಕೋಕ್ಕಾಗಲ್ಲ, ಯಾಕೆಂದರೆ ನಮಗೆ ಸೋರ್ಸ್ ಕಮ್ಮಿ ಇದೆ, ಹಂಗಾಗಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಶಾಸಕರಾದ ಬಾಲಣ್ಣವ್ರಿಗೆ ಹೇಳಿದ್ದೀವಿ, ನಮ್ಮೂರಿಗೂ ಒಂದು ಐಮರ್ಸ್ ರೇಟ್ ಬೇಕಣ್ಣ ಅಂತ.
ಹ್ಮ್ ಹ್ಮ್ ಹ್ಮ್
ಬಂದು ಸರ್ವೆ ಮಾಡ್ಕೊಂಡು ಜಾಗ ಗುರ್ಸ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಅದು ಮೊನ್ನೆ ನಾನು ಆಲ್ರೆಡಿ ಅವರ ಬಾಲಣ್ಣ PAಗೂ ಫೋನ್ ಹಾಕಿದ್ದೆ, ಸ್ವಲ್ಪ ದಿನದಲ್ಲಿ ಮಾಡಿಕೊಡ್ತೀವಿ ಅಂತ ಅಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮುಂದಿನ ದಿನಗಳಲ್ಲಿ ಅವರು, ನಾವು ಅವರು ಒತ್ತಾಯ ಮಾಡಿ ಕೇಳಿದ್ಕೆ ಅವರು ಇಲ್ಲಿ ಅಂದರು.
ಮುಂದಿನ ದಿನಗಳಲ್ಲಿ ಆಗತ್ತೆ ಅದು ಕಂಪ್ಲೀಟ್.
ನಾನು ಒಂದು ವರ್ಷ ಆಯಿತು, ಮೂರು ಮೂರು ತಿಂಗಳು ಆ ಚುನಾವಣೆ ಈ ಚುನಾವಣೆ ಅಂತ ಬಂದೇ ಬಿಟ್ವಿ.
ಹ್ಮ್
ನಾನು ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮುಂದೆ ದಿನಗಳಲ್ಲಿ ಏನೋ ಮಾಡಿಕೊಡ್ತೀನಿ ಎಲ್ಲ ಹೋಗುತ್ತೆ ಹೇಳಿದ್ದಾರೆ. ನಮಗೆ 1 ಕೋಟಿ ಕೆಲಸನೂ ಹಾಕ್ಕೊಟ್ಟಿದ್ದಾರೆ ನಮ್ಮೂರಿಗೆ, ಮಾಮೂಲಿ ಕಾವೇರಿ ನಿಗಮದಿಂದ.
ಹ್ಮ್
ಅದನ್ನು ಸರ್ವೆ ಮಾಡ್ಕೊಂಡು ಹೋಗೋರೆ. ನೋಡೋಣ, ಗ್ರ್ಯಾಂಟ್ ಏನು ಬಿಡುಗಡೆ ಮಾಡಿದ್ರೆ ನಮ್ಮ ಅವಧಿಲಾರ ಆ ಕೆಲಸ ಮುಗಿಸ್ಬೇಕು ಬಂದಿದ್ದಕ್ಕೆ ಅನ್ನೋದು ಮನೋಭಾವ.
ಸರ್, ಕುಡಿಯ ನೀರಿನ ವಿಚಾರದಲ್ಲಿ ಜಲ್ ಜೀವನ್ ಮಿಷನ್ ಕೆಲಸ ಕಾರ್ಯ ಸಂಪೂರ್ಣವಾಗಿದೆಯಾ? ಆಲ್ಮೋಸ್ಟ್ ಅಲ್ಲೂ ಕರ್ನಾಟಕದಾದ್ಯಂತ ಕೆಲವೊಂದು ಮೇಜರ್ ಭಾಗಗಳಲ್ಲಿ ಇದೆಲ್ಲ JJM ಕೆಲಸ ಕಂಪ್ಲೀಟ್ ಆಗಿ ನೀರೆಲ್ಲ ಸಿಗ್ತಾ ಇದೆ. ಆ ಸೌಕರ್ಯ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಒದಗಿದೆಯಾ ಸರ್ ಇದುವರೆಗೆ?
ನಾನು ತಿಳ್ಮಡಿಕೆ ತುಮಕೂರು ಕಡೆ, ತುಮಕೂರು ಡಿಸ್ಟಿಕಲ್ಲಿ ಪರವಾಗಿಲ್ವಂತೆ, ನಮ್ಮ ಡಿಸ್ಟಿಕಲ್ಲಿ ಸ್ವಲ್ಪ ಕೆಲಸ ಡಿಲೇನೇ ಆಗಿದೆ. ಅದರಲ್ಲೂ ನಮ್ಮೂರಲ್ಲಿ 50% ಕೆಲಸನೂ ಆಗೇ ಇಲ್ಲ. ಈಗ ಒಂದು 3 ಸೀಟ ಬಂದವರೇ ಇಲ್ಲ ಮಾಡ್ತೀವಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಮನೆ ಮನೆ ಗಂಗೆ ಅಂತ ಕೆಲಸ ಮಾಡೋದು ಕೆಲಸ ಕೊಂಡು ಸರಿ, ಅದನ್ನು ಒಳ್ಳೆಯ ರೀತಿಯಲ್ಲಿ ಕಾರ್ಯರೂಪಕ್ಕೆ ತಂದರೆ ಸಕ್ಸಸ್ಸು.
ಈಗ ಇರುವಂತ ಸಂದರ್ಭದಲ್ಲಿ ಕುಡಿಯ ನೀರಿಗೆ ಏನಾದರೂ ಸಮಸ್ಯೆಗಳು ಕಾಡ್ತಿದ್ಯಾ ಅಥವಾ ಸಂಪೂರ್ಣವಾಗಿ ಸರಿ ಇದೆಯಾ ಸರ್?
ಇಲ್ಲ ಇಲ್ಲ, ನಮ್ಮ ಪಂಚಾಯತಿ ಅನ್ನೋರು ಇಲ್ಲೂರು ಯಾವ ಊರಲ್ಲಿ ಕುಡಿಯೋ ಸಮಸ್ಯೆ ಇಲ್ಲ, ಮೇಂಟೈನ್ ಆಗ್ತಾ ಇದೆ, ಎಲ್ಲ ನೀರು ಚೆನ್ನಾಗಿದೆ.
ಸರ್, ಈಗ ನೈರ್ಮಲ್ಯ ಅನ್ನಕ್ಕಂಥದ್ದು ಒಂದು ಮಾತು ಹೇಳಿದ್ರಿ, ಸ್ವಚ್ಛತೆ ಅನ್ನಕ್ಕಂಥದ್ದು, ಯಾವ ಸ್ವಚ್ಛತೆಗೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ?
ಹೌದು,
ಮತ್ತೆ ನಿಮ್ಮ ಒಂದು ಪಂಚಾಯತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆಯಾ, ಗಾಡಿ ಇದೆಯಾ ಸರ್?
ಹ್ಞೂ, ಗಾಡಿ ಇದೆ. ಘಟಕನೂ ನಾವು ಟೆಂಪ್ರವರಿಯಾಗಿ ಮಾಡ್ಕೊಂಡಿದ್ದೀವಿ. ನಮ್ಮದೇ ಒಂದು ಸಾತನೂರು ಪಂಚಾಯತ್ ಸೇರಿದ ಒಂದು 60 ಎಕರೆ ಭೂಮಿ ಇದೆ, ಗೋಮಾಳ ಭೂಮಿ. ಅದರಲ್ಲೊಂದು 2 ಎಕರೆ ಆಗೈತಿ. ಅದಕ್ಕೆ ಸ್ವಲ್ಪ ಜಾಗ ಇಲ್ಲ, ರೋಡ್ ಇಲ್ಲ, ಅಲ್ಲಿ ರೋಡ್ ಇಲ್ಲದಕ್ಕೆ ಸರ್ವೆ ಹಾಕಿದ್ದೀವಿ. ಅದೊಂಚೂರು ದಾರಿ ಆದರೆ ಅಲ್ಲೇ 1 ಎಕರೆ ಇದಾಗೈತೆ.
ಸರ್, ಒಂದು ಕ್ಷೇತ್ರ ಸಂಪೂರ್ಣ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳಿಗೆ ಈ ಇಷ್ಟು ದಿನಗಳಲ್ಲಿ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಮತ್ತೆ ಈಗ ಅಧ್ಯಕ್ಷರಾಗಿ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ?
ನಾವು ಅಧ್ಯಕ್ಷ ಆಗಿದ್ದೆ ಈಗ 3 ತಿಂಗಳು ಅಷ್ಟೇ. ನಾವು ಅಧ್ಯಕ್ಷ ಆಗಲಿ ಬಿಡಲಿ, ಎಲ್ಲ ಸ್ಕೂಲಲ್ಲೂ ಕಾಂಪೌಂಡ್ ಎಲ್ಲ ಮಾಡಿಸಿದ್ದೀವಿ ನಾವು ಹಿಂದೆ. ಆಮೇಲೆ ಆಟದ ಮೈದಾನ ಆಗಲಿ, ಟಾಯ್ಲೆಟ್ ಮಾಡಿಕೊಟ್ಟಿದ್ದೀವಿ, ಗೇಟ್ಗಳಿರಲ್ಲ ಅವೆಲ್ಲ ಮಾಡಿಕೊಟ್ಟಿದ್ದೀವಿ. ಆಮೇಲೆ ವಾಟ್ರೆಲ್ಲ ಅಡ್ಜಸ್ಟ್ ಮಾಡಿದ್ದೀವಿ. ಇಲ್ಲ, ನಮ್ಮ ಪಂಚಾಯತಿಯಿಂದ ಏನು ಬರೋ ಸ್ಕೂಲ್ ತಕ್ಕನಾಗಿ ನಮ್ಮ ಸ್ಕೂಲ್ ಎಲ್ಲ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದೀವಿ. ಅದ್ರೇನು
ಸರ್, ಹೈಟೆಕ್ ಶೌಚಾಲಯಗಳು ಈಗ ಎಲ್ಲ ಶಾಲೆಗಳಲ್ಲೂ ಮಾಡ್ತಿದ್ದಾರೆ
ಹೈಟೆಕ್ ಶೌಚಾಲಯ ಮಾಡೋಕ್ಕೆ ಇಲ್ಲಿ ಯಾವಿಲ್ಲ, ಸ್ವಲ್ಪ ಒಂದೆರಡವೇ, ಅವು ಬಿಟ್ಟರೆ ಇನ್ಯಾವೂ ಇಲ್ಲ, ಮಾಮೂಲಿ ಮಾಡಿದ್ದೀವಿ ಅಷ್ಟೇ.
ಸರ್. ನಾವು ಕೇಳಿದಾಗೆ ಒಂದು ನಮ್ಮ ಒಂದು ಸಮೀಕ್ಷೆಯಲ್ಲಿ ಏನು ಬಂತು ಅಂದ್ರೆ, ಮೊದಲು ಲಾಸ್ಟ್ ಟರ್ಮು ಏನೋ ಒಂದು ಸದಸ್ಯರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನರೇಗಾದಲ್ಲಿ ಕೆಲಸ ಮಾಡ್ತಿದ್ರು, ಈ ಒಂದು ಉದ್ಯೋಗ ಖಾತ್ರಿ ಕೆಲಸ ಈ ಒಂದು ಟರ್ಮಲ್ಲಿ ಆಗ್ತಿಲ್ಲ ಅನ್ನಕ್ಕಂಥದ್ದು. ಒಂದು ಉದ್ಯೋಗ ಖಾತ್ರಿ ಅನ್ನಕ್ಕಂಥದ್ದು ಹೆಚ್ಚುವರಿಯಾಗಿ ಡೆವಲಪ್ ಮಾಡೋಕ್ಕೆ ಒಂದು ನಿಮಗೆ ಒಂದು ದಾರಿ. ಇದರಲ್ಲಿ ನಿಮ್ಮ ಒಂದು ಕೆಲಸ ಕಾರ್ಯ ಯಾವ ರೀತಿ ಆಗ್ತಾ ಇದೆ, ಯೂಸ್ಫುಲ್ ಆಗ್ತಾ ಇದೆಯಾ, ಎಲ್ಲಿ ಏನು ಮೈನಸ್ ಆಗ್ತಾ ಇದೆ ನಿಮಗೆ?
ಇಲ್ಲ, ನರೇಗಾ ಮೊದಲಷ್ಟು ಇದಿಲ್ಲ, ಮಾಮೂಲಿಗೆಲ್ಲ ಮ್ಯಾಂಡೇಸ್ ಎಲ್ಲ ಟ್ಯಾಲಿ ಆಗಬೇಕಲ್ಲ, ಹಂಗಾಗಿ ಸ್ವಲ್ಪ ಪರವಾಗಿಲ್ಲ. ಏನು ಮಾಮೂಲಿ ನಮಗೇನು ಅವಶ್ಯಕತೆ ಇರೋದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ.
ಅದರಲ್ಲಿ ರೈತರಿಗೆ ಯಾವ ರೀತಿ ಅನುಕೂಲ ಆಗಿದೆ?
ರೈತರಿಗೆ ಮಾಮೂಲಿ ಕಂದಕ ಹಾಕೋದು, ಭೂಮಿ ಮಟ್ಟ ಮಾಡೋದಾಗಲಿ, ದನ ಕೊಟ್ಟಿಗೆ, ಕುರಿ ಕೊಟ್ಟಿಗೆ ಅಂಥದ್ದೆಲ್ಲ ಮಾಡ್ತಾರೆ.
ಬದು ನಿರ್ಮಾಣ.
ಅವರೆಲ್ಲ ಅಂಥದ್ರೆಲ್ಲ ಗೃಹ ನಿರ್ಮಾಣ ಎಲ್ಲ ಜನ ಅದ್ರಲ್ಲಿ ಪಾಸ್, ಕೋಳಿ ಶೆಡ್ಡು, ಕುರಿ ಶೆಡ್ಡು, ಅವ್ರ ವೈಯಕ್ತಿಕ ಕಾಮಗಾರಿಗಳೆಲ್ಲ ಮಾಡ್ತಾರೆ. ನಾವು ಅವ್ರಿಗೆ ಮಾಹಿತಿನ ಕೊಡ್ತೀವಿ, ಬರೋಂಥ ಸರ್ಕಾರದ ಸವಲತ್ತನ್ನು ಯಾಕೆ ಬಿಡ್ತೀರಾ, ಮಾಡ್ಕೊಳ್ಳಿ.
ಈಗ ಹ್ಮ್ ಹ್ಮ್ ಕೆಲ್ಸಕ್ಕೆ ಬಂದಿರೋರಿಗೆ, ಜಾಬ್ ಕಾರ್ಡ್ ಅವರಿಗೆ ಈಗ ಸರ್ಕಾರದಿಂದ ಒಂದು 349 ರೂಪಾಯಿ ಏನೋ ಕೂಲಿ ಅನ್ನೋ ಕರ್ತಿದ್ದೀವಿ.
349.
ಈಗ ಈ ಒಂದು ಕೂಲಿಗೆ ಇವತ್ತಿನ ದಿನಗಳಲ್ಲಿ ಬರ್ತಾ ಇರೋ ಸರ್ ಕೆಲ್ಸಕ್ಕೆ ಯಾರಾದರೂ, ಇಲ್ಲ ಬೇರೆ ಏನೋ?
ಅದೇ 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 ಈಗ ಕಷ್ಟ ಆಗಿದೆ. ಈಗ ಅಲ್ಲಿ ಕಡೆ ಎಲ್ಲ ಕೂಲಿ ರೇಟ್ ಜಾಸ್ತಿ ಮಾಡೋದ್ರಿಂದ 349 ಅಲ್ಲಿ ಹೋಗ್ಬೇಕಾ, ಒಂದು ದಿನಕ್ಕೆ ಹೋದ್ರೆ 600 ರೂಪಾಯಿ ಬರ್ತೀವಿ, ಏನೋ ಮಾಡೋದಲ್ಲ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲೇ ಐತೆ.
ಇದು ಎಲ್ಲ ಒಂದ್ ಕಡೆ ಒಂದು ಮೈನಸ್ ಆಗ್ತಿದೆಯಾ ಸರ್ ನಿಮ್ಗೆ ಕೆಲಸ ಮಾಡ್ಸಕ್ಕೆ?
ಕೆಲಸ ಮಾಡೋಕ್ಕೆ ಮನಸ್ಸು ಆಯ್ತಾ ಇದೆ.
ಹ್ಮ್
ಯಾರು ಮೊದ್ಲಂಗೆ ಮುಂದಾಗಿ ಬರಲ್ಲ ಜಾಸ್ತಿ.
ಹ್ಮ್ ಹ್ಮ್
ಈಗ ನರೇಗೆ ಹೋದರೆ 349 ರೂಪಾಯಿ ಅಲ್ವಾ, ನಾವು ವೈಯಕ್ತಿಕವಾಗಿ ಕೆಲಸಕ್ಕೆ ಹೋದರೆ 600 ರೂಪಾಯಿ 700 ರೂಪಾಯಿ ಕೂಲಿ ಕೊಡ್ತಾರೆ.
ಹ್ಮ್. ಸರ್, ಈಗ ತಾವು ಮಾಜಿ ಇದು ಸಾತನೂರು ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಮತ್ತೆ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀರಾ. ಡೈರಿ ವಿಚಾರದಲ್ಲಿ ನೀವು ಯಾವ ರೀತಿ ಹೈನುಗಾರಿಕೆ ಕಡೆಗೆ ಗಮನ ಕೊಟ್ಟಿದ್ದೀರಾ, ಮತ್ತೆ ಮೊದಲು ಹೇಗಿತ್ತು ಡೈರಿ, ನೀವು ಆಯ್ಕೆ ಆದ್ಮೇಲೆ ಅದಕ್ಕೆ ಯಾವ ರೀತಿ ಒತ್ತು ಕೊಟ್ರಿ ಸರ್?
ಮೊದಲೆಲ್ಲ ಅವಾಗೆಲ್ಲ ಸ್ಯಾನೆ ಸ್ಕೂಲ್ ಜಾಸ್ತಿ HF ಹಸ ಕಟ್ಕೊತಿರ್ಲಿಲ್ಲ, ಆವಾಗ ವೇಯಿಂಗ್ ಇರಲಿಲ್ಲ, ಕಂಪ್ಯೂಟರ್ ಇರಲಿಲ್ಲ, ಮಾಮೂಲಿ ಅಳತೆಲಿ ಲೀಟ್ರಲ್ಲಿ ಅಳಿಯೋದು.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ಜನ್ರೇಷನ್ ಬದಲಾವಣೆ ಆದಂಗೆ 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 ಎಲ್ಲ ಬದಲು. ನಾನು ಸ್ಟಾರ್ಟಿಂಗ್ ಬಂದಾಗ ವೇಯಿಂಗ್ ಬಂತು, ಆಮೇಲೆ ಕಂಪ್ಯೂಟ್ರ್ ಬಂತು, ಬರೀ ಬರೀ ವೇಟಿಂಗ್ ಅಷ್ಟೇ ಬರ್ಕೋಬೇಕಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಆನ್ಲೈನ್ ಮಾಡ್ದ.
ಹ್ಮ್
ಈಗ ನಮಗೆ BMCನೇ ಮಾಡಿಬಿಟ್ಟವ್ರೆ, ನಮ್ಮದೇ ಒಂದು BMC 5,000 litre ಇಲ್ಲೇ ಚಿಲ್ಲ ಆಯ್ತದೆ.
ಹ್ಮ್ ಹ್ಮ್. ಇಲ್ಲಿನ ಯಾರು ಹೈನುಗಾರಿಕೆ ಮಾಡ್ತಿದಾರ ಅಂತವರಿಗೆಲ್ಲ ಯೂಸ್ಫುಲ್ ಆಗಿದೆಯಾ ರೈತರಿಗೆಲ್ಲ?
ಎಲ್ಲರಿಗೆ ಮನೆ ತಪ್ಪಲೇ ಹೈನುಗಾರಿಕೆ ಮಾಡ್ತಾರೆ, ಯಾರು ಹೈನುಗಾರಿಕೆ ಮಾಡೋದ್ರಿಂದ ಜನ್ಮೇ ಇಲ್ಲ, ಚೆನ್ನಾಗಿ ಮಾಡ್ತಾರೆ.
ಸರ್, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಉಳಿದಿರುವಂತ ಅವಧಿಯಲ್ಲಿ ನೀವು ಅಧ್ಯಕ್ಷರು ಇದ್ದಂತ ಸಂದರ್ಭದಲ್ಲಿ ಏನು ಆಲೋಚನೆ ಇಟ್ಕೊಂಡಿದ್ದೀರಾ ಸರ್? ಇದು ಒಂದು ನಾನು ಒಂದು ಕೆಲಸ ಇದು ಕಂಪ್ಲೀಟ್ ಆಗಿ ಮಾಡಿ ಇದು ಮಾಡಿದ್ರೆ ನನಗೆ ಎಲ್ಲ ಒಂದ್ ಕಡೆ ತೃಪ್ತಿ ತರುವಂತದ್ದು ಅಂತ ಯಾವ್ದಾದ್ರು ಆಲೋಚನೆ ಇಟ್ಕೊಂಡಿದ್ದೀರಾ ಸರ್?
ಆಲೋಚನೆ ಬಗ್ಗೆ ನಾನು ಜಾಸ್ತಿನೇ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದೇನು ನಾವು ಬಂದಿದ್ದ ಟೈಮೇ ಸರಿಯಿಲ್ಲ ಅನಿಸ್ತದೆ.
ಹ್ಮ್ ಹ್ಮ್
ನಾವು ಪಂಚಾಯತಿಗೆ ಚುನಾವಣೆಯಲ್ಲಿ ಗೆದ್ದು ಪಂಚಾಯತಿ ಎಂಟ್ರಿ ಕೊಟ್ಟಿದ್ದಂಗ್ಲೇ 2.5 ವರ್ಷ ಕೊರೋನಾ ಲಾಕ್ ಮಾಡಿದ್ರೆ ಸಾಕು, ಯಾವುದೋ ಬಿಡುಗಡೆ ಇಲ್ಲ, ಯಾವ ಅಭಿವೃದ್ಧಿ ಮಾಡೋಕ್ಕೂ ಆಗಲಿಲ್ಲ, ಯಾವುದೇ ಸರ್ಕಾರದ ಸವಲತ್ತನ್ನು ಎಲ್ಲ ಕೊರೋನಾ ಕೊರೋನಾ ಕೊರೋನಾ.
ಹ್ಮ್ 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 ಹ್ಮ್.
ಅದನ್ನು
ಸುಮ್ಮನೆ ಅದು ಒಂದು ಪೀರಿಯಡ್ ಟೈಮು ವೇಸ್ಟ್ ಆಗ್ಬಿಡ್ತು.
ವೇಸ್ಟ್ ಆಯಿತು. ನಾನು ಹೇಳಿಲ್ವ, ನಾನು ಬೇಜಾನ ಇತ್ತು ನನಗೂ ಇದೆ.
ಹ್ಮ್ ಹ್ಮ್.
2 ವರ್ಷ 3 ವರ್ಷ ಲಾಕ್ ಡೌನ್ ಆಗಿ ಯಾವುದು ಬಿಡುಗಡೆ ಮಾಡೋಕ್ಕಾಗಿಲ್ಲ.
ಈಗ ಇರುವಂತ ಅವಧಿಯಲ್ಲಿ ಏನ್ ಆಲೋಚನೆ ಇಟ್ಕೊಂಡಿದ್ದೀರಾ ಮುಂದ್ ಮಾಡ್ಬೇಕಂತ?
ಮಾಮೂಲಿ ಸರ್, ಈಗ ನಮ್ಮೂರು ಕೆಲವೊಂದು ಸಮುದಾಯವನ್ನು ಕಟ್ಟಬೇಕು ಅಂತ ನಮ್ಮೂರು ಗ್ರಾಮದ ಹೃದಯ ಭಾಗದಲ್ಲಿ ಜಾಗ ಇದೆ. ನಮ್ಮೂರಿನ ಇತಿಹಾಸ ವಿಠಲ ಅಂತ ದೇವಸ್ಥಾನ ಇದೆ, ಇತಿಹಾಸ ಹಂಗಾಗಿ ಅಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಇದು ಮಾಡಿದ್ದೀವಿ ಸಮುದಾಯ ಭವನನ.
ಹ್ಮ್
ಅದಕ್ಕೆ ಸರ್ಕಾರದ ಜೊತೆಗೆ ನಮ್ಮ ಗ್ರಾಮಸ್ಥರು ಜೈಗೂಡಿಸಿ ಏನೋ ಮಾಡಬೇಕು ಅಂತ ಇದ್ದೀವಿ. ನೋಡೋಣ ಅದು ಏನಾಗುತ್ತೆ ಮುಂದಿನ ದಿನಗಳಲ್ಲಿ.
ನಿಮ್ಮ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಹಾಲಿ ಶಾಸಕರು ಬಾಲಕೃಷ್ಣ ಸರ್ ಇದ್ದಾರೆ, 5 ಬಾರಿ ಶಾಸಕರಾಗಿದ್ದಾರೆ. ಅವರ ಕಡೆಯಿಂದ ಯಾವ ರೀತಿ ಅನುಕೂಲಗಳು ಆಗಿದೆ ಮತ್ತೆ ಅವರ ಒಂದು ಸಹಕಾರ ಸಪೋರ್ಟ್ ಎಲ್ಲ ನಿಮಗೆ ಯಾವ ರೀತಿ ಸಿಗ್ತಾ ಇದೆ?
ಇಲ್ಲ, ಆ ವಿಚಾರದಲ್ಲಿ ಏನೋ ಎರಡು ಮಾತಿಲ್ಲ.
ಹ್ಮ್
ನಾವು ಏನದೇ ಫೋನ್ ಮಾಡಿ ಹೇಳಿದ್ರು ಬಾಲನ ವಿಚಾರದಲ್ಲಿ ಇಲ್ಲ, ಆಯ್ತು ಮಾಡ್ಕೊತೀನಿ ಬಿಡೋ, ಮಾಡೋಣ ಬಿಡೋ ಅಂತಾರೆ. ಮಾಡಿದ್ದಾರೆ, ಮಾಡಿಕೊಟ್ರು.
ಹ್ಮ್ ಹ್ಮ್. ಆಲ್ಮೋಸ್ಟ್ ಅಲ್ಲಿ ಏನೇ ಕೆಲಸ ಕೇಳಿದ್ರು ಜನಸ್ಪಂದನೆ ಮಾಡಿ ಕೆಲಸ ಮಾಡಿಕೊಡ್ತಾರೆ, ಯಾವುದೇ ಬೇರೆ ಡೌಟ್ ಅನ್ನೋಕ್ಕಂಥದ್ದು ಏನೇ ಇಲ್ಲ.
ಸ್ವಲ್ಪ ಮಾಡ್ತಾರೆ, ಬೇರೆ ಇಲ್ಲ. ಇಲ್ಲ,
ಸರ್, ಈಗ ತಾವು ಹಾಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ನಿಮ್ಮ ಪಕ್ಷದ ಬಗ್ಗೆ ಏನ್ ವಿಚಾರ ತಿಳ್ಸಕ್ಕೆ ಇಷ್ಟಪಡ್ತೀರಾ ಮತ್ತೆ ಈ ಭಾಗದಲ್ಲಿ ಪಕ್ಷ ಸಂಘಟನೆ ಅನ್ನಕ್ಕಂಥದ್ದು ಯಾವ ರೀತಿ ಒತ್ತು ಕೊಡ್ತಿದ್ದಾರೆ?
ನಾವು ಮಾಮೂಲಿ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ. ಬಾಲನ ಪಕ್ಷದಿಂದ ಬಾಲನ ಎಲ್ಲಿದ್ರೋ ಆ ಪಕ್ಷಕ್ಕೆ ನಾವೆಲ್ಲೇ ಇರ್ತೀವಿ.
ಇಲ್ಲಿ ಕಾಂಗ್ರೆಸ್ ಅನ್ನೋಕ್ಕಿಂತದ್ದು ಮುಖ್ಯ ಅಲ್ಲ ನಿಮಗೆ, ಬಾಲಣ್ಣ ಅವರು ಯಾವ ಕಡೆ ಇರ್ತಾರೆ ಅದು ಒಂದು ಮುಖ್ಯ ನಿಮಗೆ.
ನಾವು ಹೇಳ್ಬೇಕು ಅಂದ್ರೆ ನಾವು ಕಾಂಗ್ರೆಸ್ಸು BJP JDS ಅನ್ನಂಗೆ ಇಲ್ಲ, ನಾವು ಇನ್ಕ್ಲೂಡ್ ಬಾಲನಿಂದ ಬಾಲನ ಪಕ್ಷ ಅಷ್ಟೇ.
ಹ್ಮ್ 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 ಹ್ಮ್.
ನಾವು ಬಾಲನ BJP ತೆಗೆದು ಅಲ್ಲೇ ಇದ್ದೀವಿ, ಇವತ್ತು ಅವರಿಂದನೇ ಇದ್ದೀವಿ.
ಹಾ. ಸರ್, ತಾವು ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಒಂದು ಹಾಲಿ ಉಪಾಧ್ಯಕ್ಷರು ಮತ್ತೆ ಸದಸ್ಯರು ಎಲ್ಲ ಸಹಕಾರ ಎಲ್ಲ ಯಾವ ರೀತಿ ಕೊಡ್ತಿದ್ದಾರೆ? ಹೊಂದಾಣಿಕೆಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಇದ್ರಲ್ಲೂ ಎಲ್ಲ ಒಂದ್ ಕಡೆ ಪಕ್ಷ ಅನ್ನಕ್ಕಂಥದ್ದು ಬೇರೆ ಬೇರೆ ಸದಸ್ಯರು ತಗೊಂಬಂದು ಏನಾದ್ರು ಗೊಂದಲ ಏನಾದ್ರು ಆಗ್ತಾ ಇದೆಯಾ ಇಲ್ಲಿ?
ಇಲ್ಲ ಇಲ್ಲ, ಆದರೆ ನಮ್ಮಲ್ಲಿ ಯಾವುದೇ ತಾರತಮ್ಯ ಇಲ್ಲ, ಎಲ್ಲರೂ ಒಂದೇ ಸಮನಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಯಾವುದೇ ಒಂದು ಸರ್ಕಾರದ ಸವಲತ್ತು ಬಂದರೆ ಎಲ್ಲ ಗ್ರಾಮ ಮೇಲೆ ಹಂಚ್ಕೊತೀವಿ, ವಿಲೇಜ್ ವಿಲೇಜ್ ಮಾಡೋ ಕೆಲಸ ಮಾಡ್ತೀವಿ, ಯಾವುದೋ ತೊಂದರೆ
ಮತ್ತೆ ಇರುವಂತ ಹಾಲಿ PD ಅವರು ಅವರ ಒಂದು ಸಪೋರ್ಟ್ ಎಲ್ಲ ಹೇಗಿದೆ?
ಇಲ್ಲ. ಎಲ್ಲ ನಮ್ಮ ಪಂಚಾಯತ್ ಸಿಬ್ಬಂದಿ ಎಲ್ಲರೂ ಅಷ್ಟೇ, ಅವರು ಗೊತ್ತಿಲ್ಲ ವಿಚಾರ ಅವರು ಹೇಳ್ತಾರೆ, ನಾವು ಕೆಲಸಗಳನ್ನು ಅವ್ರು ಮಾಡ್ಕೊಂಡು ಎಲ್ಲ ಪಂಚಾಯತ್ ಕೆಲಸ ಮಾಡ್ಕೊಂಡು.
ಹ್ಮ್ ಹ್ಮ್. ಸರ್, ತಾವು ಆಲ್ಮೋಸ್ಟ್ ಅಲ್ಲಿ ಒಂದು 20 ವರ್ಷದ ನಿಮಗೆ ಅನುಭವ ಈ ರಾಜಕಾರಣದಲ್ಲಿ. ಇವತ್ತಿನ ಯುವಕರು ಯಾರು ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ಅವರಿಗೆ ನಿಮ್ಮ ಪ್ರಕಾರ ಏನ್ ಸಲಹೆ ಸೂಚನೆ ಕೊಡೋಕೆ ಇಷ್ಟಪಡ್ತೀರಾ? ಅವ್ರು ಯಾವ ರೀತಿ ಈ ಒಂದು ರಾಜಕೀಯದಲ್ಲಿ ನಡ್ಕೊಂಡು ಯಾವ ರೀತಿ ಕೆಲಸ ಮಾಡ್ಬೇಕು ಅಂತ ಏನ್ ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಯಾರೇ ಚುನಾವಣೆ ಬಂದರೆ ಮೇನು ಬಂದಿದ್ದ ತಕ್ಕನಾಗಿ ನಮ್ಮ ಅವಧಿಯಲ್ಲಿ ಯಾವ್ದಾರ ಒಂದು ಕೆಲಸನ ನೆನೆಸ್ಕೊಳ್ಳಂಗೆ ಮಾಡ್ಬಿಟ್ಟು ಹೋಗ್ಬೇಕು.
ಹ್ಮ್ ಹ್ಮ್.
ನಾವು
ಜನ ಗುರ್ಸ್ಕೋಬೇಕು ನಿಮ್ಗೆ.
ಗುರುತಿಸ್ಕೋಬೇಕು. ಯಾರೇ ಆಗಲಿ ಕೇಳಿದ್ರೆ ಅನ್ಕೋ ಅವ್ರಿಗೆ ನಾವು ಒತ್ತಿ ಕೆಲಸ ಮಾಡ್ಕೊಳ್ಬೇಕು.
ಹ್ಮ್.
ನಮ್ಮ ಕೆಲಸನೇ ಅಂತ ವೈಯಕ್ತಿಕವಾಗಿ ಹೋಗ್ಬಾರ್ದು. ಅವರಾಗಲಿ ಆಗದಲ್ಲೇ ಇಲ್ಲಿ ಎಂಥವ್ರೇ ಆಗಲಿ ಗ್ರಾಮ ಅಂತ ಹೇಳಿದ್ರೆ ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು ನಾವು.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಮತ್ತೆ ಡೈರಿಯಲ್ಲೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಸಹಕಾರವನ್ನು ನೀಡ್ತಾರೆ.
ಈ ಭಾಗದಲ್ಲಿ ನಿಮಗೆ ಶಿವಲಿಂಗಯ್ಯ ಅನ್ನೋಕ್ಕಿಂತ ಇದು ಉಮೇಶ್ ಅಂದ್ರೆ ಸುಪ್ರಸಿದ್ಧ ಹೆಸರು ನಿಮ್ದು. ಅವರು ನಿಮಗೆ ಉಮೇಶ್ ಅಂತ ಹೇಳಿ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರಲ್ಲ, ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಅದು ಹೇಳಂಗೆ ಇಲ್ಲ ಬಿಡಿ.
ಹ್ಮ್ ಹ್ಮ್
ನಮ್ಮಲ್ಲಿ ಆಲ್ರೆಡಿ ನಮ್ಮ ಎಲ್ಲ ಜನಕ್ಕೂ ಅಷ್ಟೇ, ನನ್ನ ರೆಕಾರ್ಡಲ್ಲಿ ಮಾತ್ರ ಶಿವಲಿಂಗಯ್ಯ ಅಂತ ಇರೋದು, ಅಡ್ರೆಸ್ಸು ಉಮೇಶ ಉಮೇಶ ಅಂತಾರೆ.
ಹ್ಮ್ ಹ್ಮ್
ಅದರದ್ದು ಅದರಲ್ಲಿ ಅರ್ಧ ಜನ ಅಯ್ಯ ಅಯ್ಯ ಅಂತಲೂ ಅಂತಾರೆ ನಮ್ಮ
ಹ್ಮ್
ಅದನ್ನೆಲ್ಲ ನಾವು ಜನಕ್ಕೆ ನಾವು ಹೇಳಂಗಿಲ್ಲ, ಅವ್ರಿಗೆಲ್ಲ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ನಾನು ನನ್ನ ಪಂಚಾಯತ್ ಚುನಾವಣೆಯಲ್ಲಿ ಹೇಳಿದೆ, ಹೇಳ್ಕೋಬೇಡ್ದು ಅವನ್ನೆಲ್ಲ.
ಹ್ಮ್ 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 ಹ್ಮ್
ಭಾರಿ ನಮ್ಗೆ ಕೆಲಸ ಮಾಡಿದ್ದಾರೆ ಅವರು. ಅವ್ರಿಗೆ ನಾವು ಅದು ಹೇಳಕ್ ನಾವು ಏನೋ ಒಂದು ಮಾಡಿ ತೋರ್ಸೋಕೆ ಊರಲ್ಲಿ ಅನ್ನೋದು ನಮ್ಮ ಮನೋಭಾವ.
ಹ್ಮ್. ಮತ್ತೆ ಈ ಸಂದರ್ಭದಲ್ಲಿ ನಿಮ್ಮ ಒಂದು ಪಕ್ಷದ ಇರ್ಬೋದು, ನಿಮಗೆ ಸಪೋರ್ಟ್ ಮಾಡಿರುವಂತ ವ್ಯಕ್ತಿ ಇರ್ಬೋದು, ನಿಮ್ಮ ಸ್ನೇಹಿತರು ಇರ್ಬೋದು, ಹಿತೈಷಿಗಳು, ಅವರನ್ನು ಯಾವ ರೀತಿ ನೆನೆಸ್ಕೊಂತೀರಾ ಸರ್ ಈ ಸಂದರ್ಭದಲ್ಲಿ?
ಸರ್, ಇಲ್ಲಿ ಎಲ್ಲ ಸ್ನೇಹಿತರು ನನಗೆ ಯಾರು ನಮ್ಮೂರಲ್ಲಿ ಇಂಥವ್ರು ಯಾರು ನನ್ನ ದುಶ್ಮನ್ ಜನನೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹೇಳೋ ಒಂದು ಎರಡು ಬಿಟ್ಟರೆ ಇಂಥವ್ರು ಯಾರು ನಮ್ಗೆ ಯಾರು ಆ ಥರ ಆಗಿ ಜನನೇ ಇಲ್ಲ ನಮ್ಮ, ಎಲ್ಲರೂ ನನ್ನ ಥರನೇ ಅವರು.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ ಸರ್.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ರಾಮನಗರ ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಸಾತನೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು, ಸಾತನೂರು ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿ 20 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಧ್ಯಕ್ಷರಾಗಿ ಮತ್ತೆ ನಿರ್ದೇಶಕರಾಗಿ ಕೂಡ ಸೇವೆ ಮಾಡಿದ್ದಾರೆ. ಈ ಭಾಗದ ಒಂದು ಕಾಂಗ್ರೆಸ್ಸಿನ ಮುಖಂಡರು ಬಾಲಣ್ಣ ಅವರ ಜೊತೆಗಿದ್ದಾರೆ. ಬಾಲಣ್ಣ ಅವರು ಎಲ್ಲಿರ್ತಾರೆ ಅಲ್ಲೇ ಇರ್ತೀನಿ ಅನ್ನಕ್ಕಂಥದ್ದು ಕೂಡ ಒಂದು ಮಾತಿದೆ ಅವ್ರದ್ದು. ಸರಿ, ಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಶಿವಲಿಂಗಯ್ಯ ಯಾನಿ ಉಮೇಶ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ. ವೀಕ್ಷಕರೇ, ಇಂಥವರನ್ನು ತಮ್ಮ ಮುಂದೆ ಗುರುತಿಸಿ ತಗೊಂಬಂದಿಟ್ಟಿದ್ದೀವಿ. ನೆನಪಿರಲಿ ವೀಕ್ಷಕರೇ, ವೋಟ್ ಮಾಡೋ ಟೈಮಲ್ಲಿ ಯಾರು ನಿಮ್ಮನ್ನು ಸರ್ವಿಸ್ ಮಾಡ್ತಾರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಪರ ಕಾಳಜಿ ಇರುತ್ತೆ, ಜನರಿಗೋಸ್ಕರ ದುಡಿದಿರ್ತಾರೆ, ಅಂಥ ವ್ಯಕ್ತಿಗಳನ್ನು, ಸೇವೆ ಮಾಡೋರನ್ನು ಮುಂದೆ ಒಂದು ವೋಟ್ ಮಾಡಿ ಅಂಥವರನ್ನು ಗೆಲ್ಲಿಸಿ ಮುಂದೆ ತಗೊಂಬನ್ನಿ ಅನ್ನಕ್ಕಂಥದ್ದು ಹೇಳ್ತೀವಿ. ನೆನಪಿರಲಿ ವೀಕ್ಷಕರೇ, ಪರಿಗಣನೆ ನಮ್ಮದು, ಆದರೆ ನಿರ್ಧಾರ ನಿಮ್ಮದು. ಜೈ ಹಿಂದ್, ಜೈ ಕರ್ನಾಟಕ.